ಶ್ರೀ ಗುರುಭ್ಯೋ ನಮಃ. ಕಳೆದ ಒಂದು ವಿಡಿಯೋದಲ್ಲಿ ನಾನು ಜಪದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ತಿಳಿಸಿರ್ತೀನಿ. ಅದ್ರ ಬಗ್ಗೆ ಮುಂದುವರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಜಾಕರೋ ಜನ್ಮ ವಿಚೀರಃ ವಕಾರಃ ಪಾಪನಾಶನಂ ತಸ್ಮತ್ ಜಪ ಹಿತಿ ಪ್ರಿಕ್ತೋ ಜನ್ಮ ಪಾಪ ವಿನಾಶಕಃ. ಅಂದರೆ ಜ ಎಂದರೆ ಜನ್ಮಗಳಿಂದ ಮುಕ್ತಿ ನೀಡ್ತದೆ ಅಂತ, ಪಾ ಎಂದರೆ ಪೂರ್ವಜನ್ಮದ ಪಾಪಗಳನ್ನು ದಹಿಸಿ ಹೋಗ್ತದೆ ಅಂತ. ಈ ಜಪವನ್ನು ನಾವು ಯಾತಕ್ಕೋಸ್ಕರ ಮಾಡಬೇಕು ಅಂತಂದರೆ, ವ್ಯಕ್ತಿಗಳಿಗೆ ಮೂಲಭೂತವಾಗಿ ಈ ಕಲಿಯುಗದಲ್ಲಿ ಮನಸ್ಸು ಸ್ಥಿರವಾಗಿರಬೇಕು ಅಂತ ಹೋದಲ್ಲಿ ಜಪ ನಮ್ಮ ಜೀವನದಲ್ಲಿ ಭಾಳ ಮುಖ್ಯವಾಗಿರ್ತದೆ. ಎಷ್ಟು ಜಪ ಮಾಡ್ತೀವೋ ಅಷ್ಟು ನಮ್ಮ ಪೂರ್ವಜನ್ಮದ ಪಾಪಗಳನ್ನು ಸುಡುತ್ತದೆ ಮತ್ತು ಕಾಣದ ಅಗೋಚರ ಶಕ್ತಿಯೊಂದು ನಮಗೆ ಬೆಂಬಲವಾಗಿ ನಿಲ್ತದೆ ಅಂತ ಹೇಳ್ತೀನಿ. ಇದು ಅನುಭವವನ್ನು ಪಡೆದವರಿಗೆ ಮಾತ್ರ ಅನುಭವ ಆಗ್ತದೆ. ಅನುಭವವನ್ನು ಎಲ್ಲರೂ ಕೂಡ ಪಡೀರಿ.